ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
18 ವರ್ಷದ ಮಕ್ಕಳಿಗೆ ಅಥವಾ 18 ವರ್ಷದ ಒಳಗಿನ ಮಕ್ಕಳಿಗೆ ವಾಹನವನ್ನು ಕೊಡುವಂಥ ಪೋಷಕರು ಈ ಸುದ್ದಿಯನ್ನು ನೋಡಬೇಕು. ಏನೋ ಹಠ ಮಾಡ್ತಾರೆ, ಸ್ಕೂಟಿ ಕೊಟ್ಟೆ ಬೈಕನ್ನು ಕೊಟ್ಟೆ ಅಂತ ಹೇಳಿದ್ರೆ ಪೋಷಕರ ತಲೆಗೆ ಬರುತ್ತೆ ಇದು. ಇನ್ನು ಮುಂದೆ ಕೋಟಿ ಕೋಟಿ ದಂಡ ಬೀಳೋದು ಗ್ಯಾರಂಟಿ. ಗಂಗಾವತಿಯ ಸಿವಿಲ್ ನ್ಯಾಯಾಧೀಶರು ಮಹತ್ವದ ತೀರ್ಪನ್ನು ಕೊಟ್ಟಿದ್ದಾರೆ. ಅಪ್ರಾಪ್ತ ಆಟೋ ಚಲಾಯಿಸಿ ಅಪಘಾತವನ್ನು ಮಾಡಿ ಒಬ್ಬ ವ್ಯಕ್ತಿ ಬಲಿಯಾಗಿದ್ದ. 4 ವರ್ಷಗಳ ಬಳಿಕ ವಾಹನ ಮಾಲೀಕನಿಗೆ 1,41,00,000 ರೂಪಾಯಿ ದಂಡವನ್ನು ವಿಧಿಸಿದ್ದಾರೆ. 1,41,00,000 ರೂಪಾಯಿ ದಂಡ. 2021ರಲ್ಲಿ ಯಲಬುರ್ಗಾ ಪಟ್ಟಣದಲ್ಲಿ ಈ ಅಪಘಾತ ಸಂಭವಿಸಿತ್ತು. 12 ವರ್ಷದ ಬಾಲಕನಿಂದ ಸಂಭವಿಸಿದಂಥ ಅಪಘಾತ ಅದು. ಗಂಗಾವತಿಯ ನಿವಾಸಿ ರಾಜಶೇಖರ್ ಪಾಟೀಲ್ ನಿಧನ ಹೊಂದಿದ್ರು. ಈ ಪರಿಹಾರ ಕೊಡಬೇಕು ಅಂತ ಹೇಳಿ ಆಟೋ ಮಾಲೀಕನಿಗೆ ಕೋರ್ಟ್ ಆದೇಶ ಮಾಡಿದೆ. ಆಟೋ ಮಾಲೀಕ ತನ್ನ ಇಡೀ ಜೀವಮಾನದಲ್ಲಿ ಗಳಿಸಿದರೂ ಕೂಡ ಅಷ್ಟೊಂದು ದೊಡ್ಡ ಮೊತ್ತದ ಸಂಖ್ಯೆಯಲ್ಲಿ ಆತ ಕೂಡಿರ್ತಾನೋ ಇಲ್ವೋ ಗೊತ್ತಿಲ್ಲ ಸಾಮಾನ್ಯವಾಗಿ. ಬಟ್ ಆತ ಕಾನೂನನ್ನು ಉಲ್ಲಂಘನೆ ಮಾಡಿದ್ದಾನೆ ಎನ್ನುವ ಕಾರಣಕ್ಕಾಗಿ, ಅಪ್ರಾಪ್ತರಿಗೆ ಆಟೋ ಚಾಲನೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾನೆ ಎನ್ನುವ ಕಾರಣಕ್ಕಾಗಿ ಆತನ ವಿರುದ್ಧ ಇಂಥ ಗಂಭೀರವಾದ ಕ್ರಮವನ್ನು ಅಥವಾ ಗಂಭೀರವಾದ ಆದೇಶವನ್ನು ಪ್ರಕಟಿಸಿದೆ ಕೋರ್ಟ್. ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಇಡೀ ಪ್ರಕರಣವನ್ನು ವಿವರಿಸೋದಾದರೆ ಯಾವ ರೀತಿಯೆಲ್ಲ ಆವತ್ತು ಘಟನೆ ನಡೆದಿತ್ತು, ಈ ಕೋರ್ಟ್ನ ಆದೇಶ ಎಷ್ಟೊಂದು ಮಹತ್ವವಾಗುತ್ತೆ, ಇನ್ನು ಮುಂದೆ ಅಪ್ರಾಪ್ತರಿಗೆ ವಾಹನ ಕೊಡೋಕೆ ಹಿಂದೆ ಮುಂದೆ ನೋಡಬೇಕಲ್ಲ, ಆ ವಿಚಾರವಾಗಿ.
ಕೂಡ ಯಾವುದೇ ಪೋಷಕರು ಮತ್ತು ಪಾಲಕರು ಏನು ತಮ್ಮ ತಮ್ಮ ಮಕ್ಕಳ ಕೈಯಲ್ಲಿ ಒಂದು ಮಕ್ಕಳ ಕೈಗೆ ಏನಂದರೆ ಸ್ಕೂಟರ್ ಕೊಡೋ ಮೂಲಕ ಮತ್ತು ಬೈಕ್ ಕೊಡೋ ಮುಂಚೆ ಅಂದರೆ ಯೋಚನೆ ಮಾಡಬೇಕಾಗಿದೆ. ಯಾಕಂತಂದರೆ ಇದೊಂದು ಈ ಪ್ರಕರಣ ಮತ್ತು ಅದೇ ರೀತಿಯಾಗಿ ನ್ಯಾಯಾಲಯ ನೀಡಿದ ಆದೇಶ ನಿಜವಾಗ್ಲೂ ಕೂಡ ಯಾರು ಏನಂದರೆ ಒಂದು ಬಾಲಕರ ಕೈಗೆ ಮತ್ತು ಅಪ್ರಾಪ್ತ ಬಾಲಕರ ಕೈಗೆ ಏನು ಬೈಸಿಕಲ್ ಕೊಡ್ತಾರೆ, ನಿಜವಾಗ್ಲೂ ಅಥವಾ ವಾಹನ ಕೊಡ್ತಾರೆ, ಅವರು ಎಚ್ಚೆತ್ತುಕೊಳ್ಳುವಂಥ ಅವಶ್ಯಕತೆ ಇರುವಂಥದ್ದು. ಕಾರಣ ಏನಂತಂದರೆ ಈ ಗಂಗಾವತಿ ಮೂಲದ ಪ್ರಾಧ್ಯಾಪಕರಾದಂಥ ರಾಜಶೇಖರ್ ಎನ್ನುವರು 2021 ಮಾರ್ಚ್ ಏನಂದರೆ ತಮ್ಮ ಬೈಕನ್ನು ಸೈಡಿಗೆ ರಸ್ತೆ ಬದಿ ಇಟ್ಟು ಫೋನಲ್ಲಿ ಮಾತನಾಡ್ತಾರೆ. ಏಕಾಏಕಿ 17 ವರ್ಷದ ಬಾಲಕನವರು ಒಟ್ಟು ಒಂದು ಆಟೋವನ್ನು ತೆಗೆದುಕೊಂಡು ಬಂದು ಅವರಿಗೆ ಡಿಕ್ಕಿ ಹೊಡಿತಾನೆ. ಡಿಕ್ಕಿ ಹೊಡೆದ ಸಂದರ್ಭದಲ್ಲಿ ರಾಜಶೇಖರ್ ಎನ್ನುವ ಪ್ರಾಧ್ಯಾಪಕ ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ. ಇದರಿಂದ ನೊಂದಂತಹ ಅವರ ಏನಂದ್ರೆ ಪತ್ನಿ ಇದ್ದಾಳೆ ಮತ್ತು ಅದರ ಜೊತೆಗೆ ಅವರ ಕುಟುಂಬಸ್ಥರು ಗಂಗಾವತಿಯ ಸಿವಿಲ್ ನ್ಯಾಯಾಲಯಕ್ಕೆ ಹೋಗಿ ಒಂದು ದೂರನ್ನು ಕೊಡ್ತಾರೆ, ನಮಗೆ ಪರಿಹಾರಕ್ಕಾಗಿ ಹಣ ಕೊಡಿಸಿ ಅಂತೇಳಿ ಕೇಳ್ತಾರೆ. ಸುದೀರ್ಘವಾದ ವಿಚಾರಣೆ ನಡೆಸಿದಂಥ ಸಿವಿಲ್ ನ್ಯಾಯಾಧೀಶರಂಥ ರಮೇಶ್ ನಾಡ್ಗೀರವರು ಒಂದು ದೊಡ್ಡ ಒಂದು ಐತಿಹಾಸಿಕ ತೀರ್ಪನ್ನ ಕೊಟ್ಟಿರುವಂಥದ್ದು. ಏನಂದ್ರೆ, ಯಾರು ಅಪ್ರಾಪ್ತ ಬಾಲಕನಿಗೆ ಏನು ವಾಹನ ಕೊಟ್ಟಿರ್ತಾರೆ ಆ ಮಾಲಕನಿಗೆ ಬರೋಬ್ಬರಿ 1,41,00,000 ರೂಪಾಯಿಯನ್ನ ದಂಡವನ್ನು ಹಾಕಿದ್ದಾರೆ. ಅದರ ಜೊತೆಗೆ ಪರಿಹಾರ ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಆದೇಶ ಮಾಡಿರೋದು, ದಂಡ ಅಲ್ಲ, ಆ ರೀತಿ ಪರಿಹಾರ ಕೊಡಲೇಬೇಕು ಅನ್ನೋ ಒಂದು ಆದೇಶ ಮಾಡಿರೋದು. ಅಂದ್ರೆ ಸ್ಪಷ್ಟವಾಗಿ ಏನಂತ ಗೊತ್ತಾಗ್ತಾ ಇದೆ, ಯಾಕಂತಂದ್ರೆ ಒಬ್ಬ ಅಪ್ರಾಪ್ತ ಬಾಲಕನ ಕೈಗೆ ಯಾರು ಏನು ಬೈಕು ಮತ್ತು ಅಥವಾ ಏನಾದರೂ ವಾಹನ ಇರ್ಬೋದು ಈ ರೀತಿ ಕೊಟ್ಟಿದ್ದಾರೆ, ಅವರಿಗೆ ಒಂದು ಸ್ಪಷ್ಟವಾದ ಸಂದೇಶವನ್ನ ನ್ಯಾಯಾಲಯ ನೀಡಿರುವಂಥದ್ದು, ಗಂಗಾವತಿಯ ಸಿವಿಲ್ ನ್ಯಾಯಾಲಯ. ಯಾಕಂತಂದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ಯಾವುದೇ ರೈಲ್ ಲೈಸೆನ್ಸ್ ಇಲ್ಲ ಮತ್ತು ಯಾವುದೇ ರೀತಿಯಿಂದ ಪರವಾನಗಿ ಇಲ್ಲದೆ ಏನು ಅಪ್ರಾಪ್ತ ಬಾಲಕರು ಬೈಕ್ಗಳನ್ನು ತೆಗೆದುಕೊಂಡು ಬಂದು ಅಪಘಾತಕ್ಕೀಡಾಗ್ತಿದ್ರೆ ತಾವು ಅಂದ್ರೆ ಸಾವನ್ನಪ್ಪೋ ಜೊತೆಗೆ ಬೇರೆಯವರಿಗೂ ಕೂಡ ತೊಂದರೆಗೀಡುವಂಥ ಕೆಲಸವನ್ನ ಮಾಡ್ತಾ ಇರುವಂಥದ್ದು. ಇದರಿಂದ ಎಚ್ಚೆತ್ತುಕೊಂಡಂಥ ನ್ಯಾಯಾಲಯ ಯಾರು ಅಪ್ರಾಪ್ತ ಬಾಲಕರಿಗೆ ಬೈಕನ್ನು ಕೊಡ್ತಾರೆ ಮತ್ತು ವಾಹನ ಕೊಡ್ತಾರೆ ಅವರಿಗೆ ಒಂದು ಸ್ಪಷ್ಟವಾದ ಸಂದೇಶ ಮತ್ತು ತಿಳುವಳಿಕೆ ನೀಡುವ ನಿಟ್ಟಿನಲ್ಲಿ ಈ ರೀತಿಯಿಂದ ಐತಿಹಾಸಿಕನ್ನ ತೀರ್ಪು ನೀಡಿರುವಂಥದ್ದು. ಇದೀಗ ಏನಂದ್ರೆ ಆ ಯಾರು ಆ 17 ವರ್ಷದ ಬಾಲಕ ಆಕ್ಸಿಡೆಂಟ್ ಮಾಡಿರ್ತಾನೆ, ಅವನಿಗೆ ಯಾರು ವಾಹನ ಕೊಟ್ಟಿರ್ತಾರೆ ಆ ವಾಹನದ ಮಾಲೀಕನಿಗೆ ಬರೋಬ್ಬರಿ 1,41,00,000 ರೂವನ್ನ ಏನು ಮೃತಪಟ್ಟಂತ ರಾಜಶೇಖರ್ ಅವರ ಕುಟುಂಬಕ್ಕೆ ಒದಗಿಸ್ಬೇಕು, ಪರಿಹಾರನ ಒದಗಿಸ್ಬೇಕು ಅಂತೇಳಿ ಸ್ಪಷ್ಟವಾದಂಥ ಆದೇಶವನ್ನ ನ್ಯಾಯಾಧೀಶರಾದಂಥ ರಮೇಶ್ ನಾಡಿಗೇರವರು ಮಾಡಿರುವಂಥದ್ದು.